ಹಾ, ಅದಕ್ಕೆ ಹೇಳುದು, ಅವ್ರು ಚಪ್ಪಲೆ ಬಿಡ್ಲಿಲ್ಲ.
ಎಲ್ಲ ಇಟ್ಕೊಂಡಿದ್ದಾರೆ. ಬನ್ನಿ ಒಂದು ಅಲ್ವ ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು.
ರಟ್ಟ ಇದೆ.
ಹೇಗೆ ಲಕ್ಷ್ಮಣ್?
ಅಲ್ಲ ಅಲ್ಲಿ.
ಇಲ್ಲಮ್ಮ ಇಲ್ಲಮ್ಮ, ದೇವ್ರದ್ದು ನಮ್ದೇನು ಹೇಗೆ?
ಪಾನಿ
ಕಾಲ್ ಮಾಡಿದೆ ಮಾಡಿದೆ.
ಸ್ವಿಚ್ ಆಫ್ ಉಂಟು, ಸ್ವಿಚ್ ಆಫ್ ಉಂಟು. ಯಾಕೆಂದ್ರೆ
ಅಣ್ಣ
ಲಕ್ಷ್ಮಮ್ಮ ಸಿಕ್ಕಿದ್ದಾರೆ. ನಾವೀಗ ಶ್ರೀಕೃಷ್ಣ ಮಠದಲ್ಲಿ ಹುಡುಕುವಾಗ ಸಿಕ್ಕಿದ್ದಾರೆ ಅವರು. ಲಾಸ್ಟಿಗೆ ಅವರ ಮಗ ಮತ್ತು ಮನೆಯಲ್ಲಿ ಇದ್ದವರೆಲ್ಲ ಕರ್ಕೊಂಡ್ ನಮ್ಮ ಮಲ್ಪೆ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿದ್ದೇವೆ. ಒಂದು ಎಷ್ಟು ಗಂಟೆ ಮಿಸ್ಸಿಂಗ್ ಆಗಿದೆ? ತ್ರೀ ಥರ್ಟಿ ಸಿಕ್ಸ್, ಮೂರುವರೆ ಗಂಟೆಗೆ ಮಿಸ್ಸಿಂಗ್ ಆಗಿದ್ದಾರೆ. ಈಗ ಗಂಟೆ ಹನ್ನೊಂದುವರೆ ಗಂಟೆಗೆ ರಾತ್ರಿ ಹುಡುಕಿ ಈಗ ನಾವು ಕರ್ಕೊಂಡು ಬಂದು ಮಲ್ಪೆ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿದ್ದೇವೆ.
ನಮಸ್ಕಾರ, ನಾವು ರಾಮನಗರದಿಂದ ಇಲ್ಲಿ ಆ, ಧರ್ಮಸ್ಥಳ, ಕಾರ್ಕಳ ಎಲ್ಲ ಉಡುಪಿ ಉಡುಪಿ ಟ್ರಿಪ್ ಸಲುವಾಗಿ ಬಂದಿದ್ದು. ಟೂರಿಸ್ಟ್ ನಾವು ನಾವು ಬೆಲ್ ಕಾರವಾರ ಡಿಸ್ಟಿಕ್, ರಾಮನಗರ್ ಗೋವಾ ಬಾರ್ಡ್ರ್ ಅಂತ ಅಲ್ಲಿಂದ ಬಂದಿದ್ದು. ಮತ್ತು ಬಂದು ನಾವು ಮಲ್ಪೆ ಬೀಚ್ನಲ್ಲಿ ಸ್ವಲ್ಪ ಎಂಜಾಯ್ಮೆಂಟ್ ಮಾಡಿ ಲಾಸ್ಟ್ ಫೈನಲ್ ಆಗಿ ನಾವು ಮನೆಗೆ ಹೋಗೋಣ ಅಂತ ಮಾಡಿದರೆ ನಮ್ಮದು ಫ್ರೆಂಡ್ಸ್ ಪರಶುರಾಮ್ ಠಾಣೇಕರ್ ಅವ್ರ ತಾಯಿಯವ್ರು ಮಿಸ್ ಆಗಿಬಿಟ್ರು.
ಕೊನೆ ಕ್ಷಣದಲ್ಲಿ
ಮಿಸ್ ಆದ ನಂತರ ನಾವು ಥ ತ್ರೀ ಥರ್ಟಿಲಿಂದ ಸರ್ಚ್ ಮಾಡ್ತಾ ಇದ್ದೆವು. ಅಷ್ಟರೊಳಗೆ ಈಶ್ವರ್ ಮಲ್ಪೆ ಅವ್ರು ಸರ್ ನಮ್ಗೆ ಫೋ ಫೋರ್ ಥರ್ಟಿ ಸಿಕ್ಕಿದ್ರು. ಫೋರ್ ಥರ್ಟಿಲಿಂದ ಅವರು ಕಂಟಿನ್ಯೂ ಹೆಲ್ಪ್ ಮಾಡ್ತಾ ಇದ್ರು. ಆದ್ರೆ ನಮಗೆ ಭರವಸೆ ಕೊಡ್ತಾ ಇದ್ರು, ನೈಂಟಿ ಪರ್ಸೆಂಟ್ ಸಿಗತ್ತೆ, ಹತ್ತು ಗಂಟೆ ನಂತರ ನೈಂಟಿ ಪರ್ಸೆಂಟ್ ಆದ್ರೆ ಸಿಗತ್ತೆ. ಆದ್ರೆ ನಾವಂತೂ ಬಿಟ್ಟು ಬಿಟ್ಟಿದ್ವಿ, ಈಗೇನು ಆಗೋದಿಲ್ಲ ಈ ಆಸೆ ಅಂತೂ ಬಿಟ್ಟು ಬಿಟ್ಟಿದ್ದು ನಾವು. ಆಮೇಲೆ ಹಾಗೆ ನೋಡ್ತಾ ನೋಡ್ತಾ ನಮ್ಮ ಇದ್ರೊಳಗೂ ಸ್ವಲ್ಪ ಜಗಳ ಗಿಗಳ ಆಗ್ತಾಯಿತ್ತು. ಆದ್ರೆ ಎಲ್ಲ ಸಮಾಧಾನವಾಗಿ ಚಲೋ ಹಂಗೆ ನಮ್ಮ ಟ್ರಿಪ್ ಲಾಸ್ಟ್ ಕೊನೆದು ಎಂಡ್ ಸಲುವಾಗಿ ಎಲ್ಲ ಹಾಳಾಗ್ತಿತ್ತು. ಅದು ಎಲ್ಲ ಹಾಳಾಗಿದೆ ಟ್ರಿಪ್ಪನ್ನು ಒಂದು ಚೆನ್ನಾಗಿ ಮಾಡಿ ಒಂದು ಹ್ಯಾಪಿ ಎಂಡಿಂಗ್ ಹಂಗೆ ಹಿಂಗೆ ಮಾಡಿಬಿಟ್ರು ನಮ್ಗೆ ಈಶ್ವರ್ ಮಲ್ಪೆ ಅವರು. ಇವ್ರದ್ದು ಭಾಳ ತುಂಬ ಧನ್ಯವಾದಗಳು ಇವ್ರಿಗೆ. ಇವ್ರ ಟೀಮಿಗೆ ದೇವ್ರು ಒಳ್ಳೇದು ಮಾಡಲಿ. ಇವ್ರ ಟೀಮ್ನು ಚೆನ್ನಾಗುಂಟು, ಭಾಳ ಅಂದ್ರೆ ಭಾಳ ಚೆನ್ನಾಗಿದೆ ನೋಡ್ರಿ. ಯೂಟ್ಯೂಬ್ ಚಾನಲು ಇದೆ ಇವ್ರದ್ದು, ಮಲ್ಪೆ ಅವ್ರದ್ದು. ನೀವು ಸಬ್ಸ್ಕ್ರೈಬ್ ಆಗಿ, ನಿಮಗೂ ಅವ್ರದ್ದು ಒಳ್ಳೆ ಒಳ್ಳೆ ವಿಡಿಯೋವನ್ನು ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ನಾನು ಅವ್ರದ್ದು ಫಸ್ಟ್ ಟೈಮ್ ಇವತ್ತು ನೋಡಿದ್ದು, ಫಸ್ಟ್ ಟೈಮ್ ನಾವು ಇವ್ರಿಬ್ರು ಮಾತಾಡಕತ್ತಿದ್ದು. ಆದ್ರೆ ಈಗ ಅನಿಸ್ತಾ ಇದೆ ನಾವು ಸಣ್ಣ ಇವ್ರದಿಂದ ಇವ್ರ ಜೊತೆಗೆ ಇದ್ದಿದ್ದಾಗೆ ಹಾಗೆ ನಮಗೆ ಆಗುತ್ತೆ. ನಮ್ಮ ಫ್ರೆಂಡ್ಸು ನಮಗೆ ಅಷ್ಟೇ ಆ, ಇದು ಚಲೋ ಸಪೋರ್ಟ್ ಕೊಡ್ತಿಲ್ಲ. ಆದ್ರೆ ಇವರು ಭಾಳ ಕಷ್ಟಪಟ್ಟರು, ಭಾಳ ಕಷ್ಟಪಟ್ಟರು. ಈ ಗಾಡಿ ತೊಗೊಂಡು ಇಲ್ಲ ಅಂದ್ರೆ ನಲ್ವತ್ತು ಐವತ್ತು ಕಿಲೋಮೀಟರ್ ಕಂಟಿನ್ಯೂ ಓಡಿಸ್ತಾ ಇದ್ರು. ನಾವಂತಿದ್ದು ಅವ್ರಿಗೆ ದುಡ್ಡು ಕೇಳೋದ್ರೆ ದುಡ್ಡು ಕೇಳಿದ್ರೆ ಬೇಜಾರಾಗ್ತೈತಿ. ಆದ್ರೆ ನಾವು ಏನು ಮಾಡೋದು ನಮಗೂ ತಿಳಿದಿಲ್ಲ ಆಗಿತ್ತು. ದುಡ್ಡು ಕೇಳಿದ್ರೆ ಮನುಷ್ಯತ್ವ ಇರೋದಿಲ್ಲ. ಆದ್ರೆ ಅದು ನಾವು ಕೇಳೋದು ಬೇಡ ಕೇಳೋದು ಬೇಡ ಅಂತ ಭಾಳ ಟ್ರೈ ಮಾಡಿ ನಂತರ ಬೇಡ ಕೇಳೋದು ಬೇಡ, ಇಷ್ಟು ಹೆಲ್ಪ್ ಮಾಡ್ಲಿಕ್ಕತ್ತಾರ ಅವ್ರು ಏನಾದ್ರು ಹೇಳಿದ್ರೆ ನಾವು ಕೊಡು. ಅದು ಒಂದು ರೂಪಾಯಿ ನಮ್ಗಂತರ ತೊಗೊಂಡಿಲ್ಲ. ಮತ್ತು ಒಂದು ಅಂತ ಅಮಿಷ ಆಸೆ ಏನೂ ಇಲ್ಲಾಗಿತ್ತು ಅವ್ರ ಹತ್ರ ಮನಸ್ಸಿನಲ್ಲಿ. ಫುಲ್ ತಮ್ಮದೇ ತಾಯಿ ಎಲ್ಲಾದ್ರೂ ಮಿಸ್ ಆದಂಗ ಅವರ ಕಂಟಿನ್ಯೂ ಸರ್ಚ್ ಮಾಡ್ತಾ ಇದ್ರು, ಸರ್ಚ್ ಮಾಡ್ತಾ ಇದ್ರು.
ಎಸ್,
ಮತ್ತು ಮಲ್ಪೆ ಪೊಲೀಸ್ ಸ್ಟೇಷನ್ ಅವರು ನಮ್ಗೆ ಸ್ವಲ್ಪ ಭಾಳ ಹೆಲ್ಪ್ ಮಾಡಿದ್ರು. C C T V camera ಇದು ಅದು ಎಲ್ಲ ಸರ್ಚ್ಗಳು ನಮಗೆ ಭಾಳ ಚಲೋ ಮಾಡಿದ್ರು.
help ಮಾಡಿ.
ಮತ್ತು ಇದು ಮಲ್ಪೆ ಊರು ಇದೆಯಲ್ಲ ಭಾಳ ಚೆನ್ನಾಗಿದೆ, ನಮಗೆ ಭಾಳ ಇಲ್ಲಿ ಹೆಲ್ಪ್ ಮಾಡಿದ್ರು. ಹಿಂಗೆ ನಮಗೆ ತಿಳಿದು ಇದು ಎಲ್ಲ ಇದೆಲ್ಲ ಟ್ರಿಪ್ನಲ್ಲಿ ನಮಗೊಂದು ಇದಾಯಿತು ಅಂದ್ರೆ ಮಲ್ಪೆ ಇದು ಊರಿದೆ ಅಲ್ಲ, ಭಾಳ ಚೆನ್ನಾಗಿದೆ. ಇದು ಈಶ್ವರ್ ಸರ್ ಹೆಂಗಿದ್ದಾರೆ, ಪೊಲೀಸು ಚಲೋ ಇದ್ದಾರೆ, ಯಾರು ನಮಗೆ ಇದು ಏನೂ ಆಗಲಿ, ಎಲ್ಲರೂ ಒಬ್ಬರು ಮನುಷ್ಯನೂ ನಮಗೆ ಕೆಟ್ಟ ಸಿಕ್ಕಿಲ್ಲ. ಎಲ್ಲಿ ಆಟೋ ಹೋದ್ರೆ ಅವರು ಎಲ್ಲಿ ಚೆನ್ನಾಗಿ ಮಾಡಿದ್ರು, ಎಲ್ಲಿ K S R T C officers ಅಲ್ಲೇ ಸಿಕ್ಕರು, ಅವರು ನಮಗೆ ಚಲೋ ಇದು ಮಾಡಿದರು ಎಲ್ಲರೂ. ಅಂದ್ರೆ ನಮ್ಗೆ ಮತ್ತೇನು ಹೇಳಿಕ್ಕೆ ಗೊತ್ತಾಗೋದಿಲ್ಲ ಆಗಿದೆ. ಇಷ್ಟು ಹೇಳಿ okay, thank you very much.
ಒಳ್ಳೆದಾಗಿ ಒಳ್ಳೆದಾಗಿ.